ಗ್ರಾಮಡು ಜಾಗ ಜಾಗ ಸ್ಥಾನಮಾನ ತುಂಬುದಿ ಒಂದು ನಮ್ಮದಿನ ಚಿತ್ರ ಕುಲಕುಟುಂಬಡು ಪೊತ್ತೆ ಇಷ್ಟೇ ಬಂಧು ಬಾಂಧವರು ಎಡಬಲ ದೀಪಾದು ಕೂಡದಿನ ಚಿತ್ರ ಭಗವದ್ಭಕ್ತಿಯರ ಪರಮಧ್ಯಸ್ಥರು ನಮ್ಮದಿನ ಚಿತ್ರ ಗರಡಿದಿಲ್ಲದ ಕುಲಕುಟುಂಬ ಸರ್ವೇರೆಲ್ಲ ಎಡಬಲ ದೀಪಾದು ಅಧಿಕಾರವೈನ ಚಿತ್ರ ರಾಜ್ಯಡು ರಾಜ್ಯಬಾರು ಬೆದಕೊರ್ಚಿ ಚಿತ್ರ ಒಡೆಯ ಮಾಲಿಂಗೇಶ್ವರ ಮಹಾಗಣಪತಿ ದೇವರನ್ನ ಅಪ್ಪಣೆಯ ಪತ್ತೊಂದು ವಿಷ್ಣುಮೂರ್ತಿ ದೇವರನ್ನ ಅನುಗ್ರಹವನ್ನು ದುಮ್ಮತಿ ಒಂದು ಕೆಮ್ಮಲತ ಬ್ರಹ್ಮರನ ಆಧಾರ ಕಾರಣಿಕ ಪುರುಷರು ಬ್ರಹ್ಮರ ಬೈದರನ ಅನುಗ್ರಹ ಪತ್ತೊಂದು ಸತ್ಯಧರ್ಮತ್ತಿನ ಚಿತ್ತ ಕಡಲರಾಜ್ಯ ಬೊಬ್ಬರಿಯ ಬಂಟರ ಅನುಗ್ರಹವನ್ನು ಪತ್ತೊಂದು ಕರೆನ ಕಾತೊಂಬ ಚಿತ್ರ ಬಪ್ಪುನ ನಿರ್ಪುಣ ಪತ್ತೊಂದು ಭೂಮಿನ ಕಾತೊಂಬ ಚಿತ್ರ ನಾಗಬ್ರಹ್ಮರನ ಒಲವನ್ನು ಪಡತೊಂದು ಕುಟುಂಬದ ಮೂಲನಾಗ ದೇವರಿಗೆ ತರತಕ್ಕಾದು ಬಿದಾಡಿ ಚಿತ್ರ ಕಟ್ಟಕಾಬಲದ ಶಕ್ತಿಯನ್ನು ಬಲಾಬಲಿಕೆಯನ್ನು ತುಂಬುದು ಒಂದು ಮೂಲಮೈ ಸಂಧಾನ ಆಧಾರ ಪತ್ತೊಂದು ಉಂದ್ರಾಯ ಪತ್ತಿನ ಬಲಾಬಲಿಕೆಯನ್ನು ತುಂಬುದು ಇಡೀ ಗರಡಿದಿಲ್ಲದ ಕುಲ ಕುಟುಂಬದ ಒರಿಸಿರಿನ ಹೊರ್ತದು ಕಾಪರಕ್ಷಣ ಮತ್ತೊಬ್ಬ ಚಿತ್ರ ಮೇಟುಬುಡಿ ಚಿತ್ರ ರೋಮ ನೈರ್ಗದ ಶಕ್ತಿ ಬಲಾಮೂರ್ತಿಯಪ್ಪ ಧರ್ಮದೇವತೆ ತಂಗಡಿ ವರ್ತೆ ಪಂಜುರ್ಲಿಗೆ ಕೂಡ್ನ ಚಿತ್ರನ ರಾಜ್ಯ ಸೇರ್ದಿನ ಚಿತ್ರ ಕುಲ ಕುಟುಂಬ ನಮ್ಮೊಂಬೈ ಚಿತ್ರ ಭಗವತ್ ಭಕ್ತಿಯ ಎಳಬಲ ದೀಪಾದ ತರತಕ್ಕಾದ ಮಲ್ಪು ಚಿತ್ರ ಸ್ವಾಮಿ ಮಾಯಕರ ಪಂಜುರ್ಲೆಪ್ಪ ಧರ್ಮದೇವತೆ ಜಗತ್ತು ಕಣ್ಣ ಈ ಚಿತ್ರ ತುಳಪ್ಪಿನ ನಾಡು ಕರ್ಮ ಕೈಯೊಡ್ಡು ಚಿತ್ರ ಕಾಲ ಧರ್ಮ ಧರ್ಮ ನಾನಾ ಧರ್ಮದ ರಕ್ಷಣೆಗೆ ಬಿತ್ತು ಮೇಕೆ ಮುನು ನಂದಲ್ಲವನುಟು ಶಿವಲ ಪಾರ್ವತಿಲ ತಾಂಡವ ನೃತ್ಯ ಗುಂಪು ಚಿತ್ರ ಕಾಲ ಕಿನ್ನರ ಗುಜ್ಜರಿ ಬಂಪು ಚಿತ್ರ ಪಂಜಲಿಗೆ ಏಳು ಪಂಜದ ಕುರುಲೇನು ಉದ್ಭವಾಪಿ ಚಿತ್ರ ಪುರ್ತುಡೇ ನಂದಲ್ಲವನನ್ನು ಅಲ್ಲೋಲ ಕಲ್ಲೋಲ ಮಾಡ್ತಾರೆ. ಆ ಪರ್ತದ ಗಡೆಗಡೆ ರೋಷಕ ಮತ್ತಿನ ಚಿತ್ರ ಒಡೆಯ ಮಹಾರುದ್ರ ದೇವರ ಬಿಡುಪೇರೆ ಮಾಯಾಪಗರಿ ಮಾಯಾಪಗರಿ ಬಣ್ಣ ಚಿತ್ರ ಪುರ್ತುಡೆ ಪಂಜದ ಕುರುಲೇನು ತಾಪ ಆ ಪಂಜದ ಕುರುಲೇನ ಪುರುಲಂತಿನ ಚಿತ್ರ ಪಾರ್ವತಿ ದೇವಿ ಕಡೆ ಕಣ್ಣಿಡೆ ಕೊಡಿ ದುಃಖ ಬಿಡುಪಿನ ಚಿತ್ರ ಕಾಲ ಒಂಜ ಪಂಜದ ಕುರುಲೇನಂದಲ ಜುವ ಮಲ್ತು ಕೊರಡು ತಾಂಕಣ ಮಲ್ಪ ಚಿತ್ರ ಅಪೇಕ್ಷೆ ಅರ್ಣಾಪೇಕ್ಷೆನೆ ಉಲ್ಲಂಘನ ಮಲ್ಪಂದೆ ಒಡೆಯ ಮಹಾರುದ್ರ ದೇವರ ಮುತ್ತುಗಿಂಡದ ನೀರಿನ ಪತೊಂದು ಸಂದರ್ಭದ ಗಡ್ಡಿಡಿ ಜುವಗಲದ ಅಂತಿನ ಚಿತ್ರ ಪಂಜಿಗೆ ಜುವಕಲ ಕೊರ್ಪಿ ಚಿತ್ರ ಪುತ್ರೇ ಊರಿ ಉಷ್ಣೋಡು ಕೂಡೋದು ಜತ್ತೊಂಡ ಆಯನ ದೇಗ ಮಾಡೋದು ಸೃಷ್ಟಿ ಮಲ್ತರ ಒಂದು ಚಿತ್ರ ಬಲಭಾಷೆ ಕೇಳ ಚಿತ್ರ ಪುತ್ರರು ಹಿರಣ್ಯಾಕ್ಷ ಬರ್ಪಿ ಚಿತ್ರ ದೈತ ದಾನವಿನೇ ನರಕದ ಕೋಟೆಗೆ ಕಟ್ಟದು ಭೂಮಿ ತಾಯಿನ ಮಾನುಗೆ ಅಪಮಾನ ಬಲ್ಪ ಚಿತ್ರ ಪುರ್ತು ಬೈದನು ನರಕದ ಕೋಟೆಗೆ ಜಪ್ಪಲ ಹಿರಣ್ಯಾಕ್ಷನ ವಧ ಮಲ್ಪಲ ರುಂಡರು ಕರ್ತದ ಪಾದಾರ್ಪಣ ಮಲ್ಪ ಚಿತ್ರ ಬಲಭಾಷೆನ ಬರೋಂಡೆ ಆ ಪುರ್ತದಗಳಿಗೆ ವಿಷ್ಣು ಪರಮಾತ್ಮ ದೇವರನ್ನ ಅಂಶನುದಾನ ಮಲ್ಕೊಂಡ ನರಕದ ಕೋಟೆಗೆ ಜತ್ತದು ಹಿರಣ್ಯಾಕ್ಷನೆ ವಧ ಮಲ್ಪದ ರುಂಡನು ಬರ್ತದೆ ಪಾದಾರ್ಪಣ ಮಲ್ಪ ಚಿತ್ರ ಪುರ್ತರು ನನ ದಾದೋಡು ಚಿತ್ರ ಬಲಭಾಷೆನ ಕೇರಳ ಚಿತ್ರ ಸಂದರ್ಭ ದಿನಾಮಿತ್ತಗ ಬರ್ಪಡು ಕಲಿಯುಗ ಕಲಿಯುಗಡು ಕರ್ಮ ಕೈಯೊಡ್ಡುಂಡು ಧರ್ಮ ಧರ್ಮ ಹಾಕೊಂಡು ಧರ್ಮದ ರಕ್ಷಣೆಗೆ ಮಿತ್ತಬೇಕಿ ಮೂಲಕ ಬಿಡ್ಲ ತೀರ್ಥಭೂಮಂಡಲ ಜಪ್ಪಲ ಕಾಡಡು ಪಂಜಾಲ ನಾಡಡು ದೇವಾಲ ಬಟ್ಟು ಚಿತ್ರ ಬಲಭಾಷೆನ್ ಕೊರನೇರು ಆ ಪರ್ತದ ಕಡೆಗಳ ಮೂಜಿ ಮೂರ್ತಿಲ್ಲ ಮನಮೆಚ್ಚ ಒಂಡ ಒಡೆಯನ ವರಾಬಲ ಪಡ್ತೊಂಡ ಐಸದ ಪಟ್ಟೆ ಜಪದ ಮಾರಡು ಧಾರಣೆ ಮಲ್ಕೊಂಡ ಮಿತ್ತ ಮೇಗಿ ಮೂಲಕ ಬಿಡೊಂಡ ತೀರ್ಥ ಭೂಮಂಡಲ ಜತ್ತೊಂಡ ಕುಕ್ಕೆದ ಕಟ್ಟರು ಜತ್ತದು ಕುಮಾರಧಾರ ತುದಿಗೆ ತಲೆಬಗ್ಗಗೊಂಡ ಮುಖ್ಯ ಸುಪ್ರಯ ದೇವರನ್ನ ಮನವೆಚ್ಚ ಉಂಡ ಎಡಕಲ್ಲೆಡೆ ಕಲ್ಲಪಂಜಿ ರೂಪುಡು ಉದಯ ಬಂದೊಂಡ ನನ ತೂನಗ ತೋಜ ನಿಕ್ಕ ದಾನ ಧರ್ಮದ ನಡೆ ನೆಲ್ಲಾಡಿ ಬೂಡು ನೆಲ್ಲಾಡಿ ಬೂಡುಗು ಜತ್ತೊಂಡ ನಾಲು ಕುಟುಂಬ ಅಲ್ತೊಂಡ ಒಂಜಿ ಕುಟುಂಬ ಅಂದ್ ಮಲ್ಕೊಂಡ ದೇವರದ ಅಂತ್ಯ ಚಿತ್ರ ಜಾಗಡು ದೇವರ ನಿರ್ಮಿತ ಮಲ್ಕೊಂಡ ಸಡು ಮಂಜುನಾಥೆ ಗಿರಿತಣ್ಣಪ್ಪ ಚಿತ್ರ ಪುರಪುರ ಬತ್ತೊಂಡ ಕೊರನೆ ಧರ್ಮಸ್ಥಳ ಜಗತ್ತಿಗೆ ಗಿರಿತರಿ ಕೊಡ್ದು ಗುಡ್ಡ ಗುಡ್ಡ ಕಲ್ಲು ಬೊಟ್ಟು ಬೊಟ್ಟು ಸಾನ ಇಲ್ಲೆಲ್ಲ ಬದಲು ನಿರ್ಮಿತ ಮಲ್ಪ ಜತ್ವಡ ಚಿತ್ರ ಮಾಯ ಯೋಗ ಮಾನವರಿಗೆ ಮಾಯದಪ್ಪೆ ಬೋಡೋ ಬಂತ ಚಿತ್ರ ಅಪೇಕ್ಷೆಯನ್ನು ತುಂಬುಜಿ ಅಪ್ಪೆ ಧರ್ಮ ದೇವತೆ ನೆವನಗಪ್ಪೆ ಕಾರಣಗಮ್ಮೆ ಕಲ್ಲಬತ್ತು ಮಾರನಾಡ ದೇಶ ಐಗುಣ್ಯ ಸಮಸ್ತ ನೀಲಮತ್ಯ ವಿಜನ ಪುಣ್ಯಗರ್ಭಡು ಐವರೆ ಗುರ್ತಿ ತಂಗಡೆ ಅದು ಜನನಾಥ ಕಾರ್ಲ ಬೈಲಸೋಡು ಬಿಡುವಂತೆ ಚಿತ್ರ ಶೋಷಣೆಗೆ ಬೋಡಾದು ಭಾವದೇವರನ್ನ ಅಂಗುಳು ದೇರ್ತದೆ ಸೋಡು ಕಾಣಿಕೆರೆ ಸಮರ್ಪಣೆ ಮಾಡ್ತಾರೆ ಕಾಯ ಬುಡುದು ಮಾಯಸೇರನ್ನು ತಿರುಪತಿಗಿರಿ ಮಿತ್ತ ಒಂದು ವೆಂಕಟರಮಣ ದೇವರನ್ನ ಮನಮೆಚ್ಚಾದು ಆರು ಕರ್ಣ ಚಿತ್ರ ವರಪ್ರಸೋದನೆ ಧಾರಣೆ ಮಲ್ಪಾದು ಕಾರ್ಲ ಜೀವನಕ್ಕೂ ಜತ್ತದು ಕಡೆಪೆಂಟೆ ರುತ್ತದು ಕಡಿಪೆಂಟೆಗೆ ಕಲ್ಲು ಪಾರದು ನಡುಪೆಂಟೆನು ಸುಡುಸುಕಾರಿ ಮಲ್ಪಾದು ಉಪಾರವಿಲ್ಲರನ ಮಂತ್ರದ ಪುಸ್ತಕಗಳು ಲಯ ಮಲ್ಪಾದು ಉಪಾರ ಕಡಪಡು ರಾಮಗುಡ್ಡ ಪುಣ್ಯಮೂಲ್ಯನ ಅದೇಕಿದ ಕಟ್ಟನ ಮಲ್ಪಾದು ಜತ್ತು ಬಿಡ ಚಿತ್ರ ಮಾಯ ತೂನಗ ತೋಜುಡು ಬಂಟವಾಳ ಸಾವಿರ ಸೀಮೆ ರಾಯರ ಚಾವಡ್ಡ ಅಧಿಕಾರ ಚಿತ್ರ ಕಾಲ ಧರ್ಮದೇವ ಪಂಜುರ್ಲಿ ಸಾಯೋಗು ತಂಗಡಿ ಬೋಳಿಂದ ಅಪೇಕ್ಷೆ ಪಡುತ್ತ ಚಿತ್ರ ಬಿಡ್ತರು ತಗೆಯ ತಂಗಡಿ ಒಪ್ಪ ತಪ್ಪ ಉಂಡರು ತೆನ್ಕಾಯಿ ರಾಜ್ಯದ ಕಟ್ಟಿನ ಕಲೆ ಬಡಕಾಯಿ ರಾಜ್ಯದ ಹುಟ್ಟು ತೆನ್ಕಾಯಿ ರಾಜ್ಯದ ಕಟ್ಟಡ ಕೊರಟು ಬಂಜಲ್ಲಿ ಬಡಕಾಯಿ ರಾಜ್ಯದ ಕಟ್ಟಡ ವರ್ತೆ ಬಂಜಲ್ಲಿ ಪಡ್ಡಾಯಿ ರಾಜ್ಯದ ಕಟ್ಟಡ ಬೈಕಡದ ಬಂಜಲ್ಲಿ ಮೂಡಾಯಿ ರಾಜ್ಯದ ಕಟ್ಟಡ ವರ್ತೆ ತೂಕತ್ತಿನ ಬಂಜಲ್ಲಿ ಚಿತ್ರ ನಾಮಾದರ ಕಟ್ಟೊಂದು ನಾಲ್ಕು ಗಂಗದ ಧರ್ಮಸ್ಥಳಗಳು ಮಾಯದ ಪದ ಹಾಕಿರಬಹುದು ಜತ್ತು ಚಿತ್ರ ಕಾಲ ನಮ್ಮ ರಾಜ್ಯವನ್ನು ತೂನಾಗ ನಮ್ಮ ರಾಜ್ಯದ ವೈಭವರು ರಾಜ್ಯಭಾರ ಮತ್ತೊಮ್ಮೆ ಚಿತ್ರ ಒಡೆಯ ಮಾಲಿಂಗೇಶ್ವರ ಮಹಾಗಣಪತಿ ದೇವರ ಅಂಗಾಯತ ಜಾಗೃತಿ ಎಂದು ವಿಷ್ಣುಮೂರ್ತಿ ದೇವರನ್ನ ಅನುಕೂಲನ ಪತ್ತೊಂದು ಕೆಮ್ಮಲದ ಬ್ರಹ್ಮರ ಆದರನ್ನು ಪಡ್ತಂದು ಬ್ರಹ್ಮರ ಬೈದರನ ಅನುಕೂಲನು ತುಂಬುದಿ ಒಂದು ಯಾವ ಶತಮಾನ ಕಾಲರು ಈಗ ರಡದಿಲ್ಲದ ಕುಲ ಕುಟುಂಬದ ಅದೇ ಕಡೆ ಬರ್ತದೆ ಕುಲ ಕುಟುಂಬದ ಒರೆಸಿರು ಒರ್ತದು ಚಾವಡದ ಬಾಮಡು ಕೊಂಜಮಾಣಿಗರಟ್ಟು ಕಣ್ಣದ ಲೆಕ್ಕತ್ತಿನ ತಗಾ ತಂಗಡಿ ಶಕ್ತಿಯರು ಗಜಪಾಡದ ವಿಜಾತ ಬಂದಿತ್ತಿನ ಲೆಕ್ಕಾಚಾರ ಮಾನವರೇ ಮನಿಪರ ಅಸಾಧ್ಯ. ಈ ಕಾಲುಗು ದೇವರ ದಯದಿಯರು ದೇವಲು ಮಾಯಡು ಮನಸುಬಿಟ್ಟಾರು ಒರುವರಡು ಚಾವಡದ ಬಾಮಡು ಚಿತ್ರ ಮಾಯದ ಹೊರಬಂಡರು ಕುಲ ಕುಟುಂಬದ ಹಸ್ತ ಬಾಮಡು ಪತ್ತ ಒಂದು ಮಲ್ಪ ಚಿತ್ರ ಮಣ್ಣಾಮೃತ ಏರೈ ಚಿತ್ರ ಗಜಕಂಬ ಪಾಡಿ ಚಪ್ಪರದಕ್ಕೂ ಮಾಯಡು ಬೊಬ್ಬಂಡರು ಏರ್ದಿನ ಚಿತ್ರ ಹೊರಬಂಡರು ಕೂಟಾಯಿಗಳು ಕೆಂಪೊಂಡರು ಇರುವರಡು ಪ್ರಕಾರ ಮೂಲ ಮೈಸಂತೆ ರಾಜ್ಯದ ಕಲಕ್ಕೆ ಜತ್ತದು ಅವು ತಪ್ಪಂಚಿನ ಕಾಲ ಕುಂದ್ರಾಯ ಪಂಜುರ್ಲಿ ಅಧಿಕಾರಗಳು ಬರ್ತದೆ ಕುಲ ಕುಟುಂಬದ ಧರ್ಮಜಸ್ಥರು ಬೋಡ್ಬೋಡಾಪ ಚಿತ್ರನ ಕರ್ತವ್ಯವನ್ನು ಮಲ್ಪಾದೆ ಮೂಲ ಪ್ರಸಾದವರು ಕುಟುಂಬದ ಹಸ್ತಬಾಮకు ಕೊರದು ಆಯನ ಪ್ರಕಾರ ಸಾನ್ನಿಧ್ಯ ಸೇರನೆ ಅಕಿರದ ಒಟ್ಟಡು ಕುಟುಂಬದ ಅಧಿಕಾರದ ಮಾಯ ತೆಗೆ ತಂಗಡಿ ರಾಜ್ಯದ ಕಲಕಲ್ಲಿ ಎಪ್ಪಡು ಚಿತ್ರ ಭಯಭಕ್ತಿರು ಕುಲ ಕುಟುಂಬ ಜತ್ತುಬಿಡ ಚಿತ್ರ ಮೂರ್ತಗಳಿಗೆ ಅಂಚಿತ್ರ ಮೂರ್ತಗಳಿಗೆ ಧರ್ಮದೈವ ವರಾಮೂರ್ತಿ ಅಪ್ಪ ಧರ್ಮದೇವತೆ ಅಂಚಿತ್ತಿನ ನೇಮದ ನಿಯಮವು ತಪ್ಪು ಚಿತ್ರ ಗಜಕಂಬ ಪಾಡಿ ಚಪ್ಪರದಂಪ ಬರಪೈ ಮಂಡಲ ಲೆಪ್ಪೈ ವೀರ ಗೋಪಾಯಿ ಗಗ್ಗರನ ಅನೇಕ ತರದ ಏರುಪೇರು ಕುಂದು ಕೊರತೆ ದಶಾದೋಷದ ಪಾಲ್ಪರೆಯ ಮಾಯಕರಲೆ ಅಂಚಿತ್ರ ದಶಾದೋಷದ ಪಾಲಿಕರನ್ನು ಸರಬರಾಜು ಕೊಳ್ಳೆ ಅಮೂರ್ತೋಡಿ ಮಣ್ಣಿಗೆ ಸಿದ್ಧಿಯೋಗ ಮಲ್ಪಾಲೆ ಮನೆದಾಂತಿನ ಜಾಗ ಜಾಗದ ಮದುಕು ಮಾಯ ಕೆಬಿಕೊರಲೆ ಮರಣದಾಂತಿನ ಶಕ್ತಿ ಗಾಳಿಯಾತದ ಮಹಾತ್ಮೆ ಗಲದೆಲ್ಲದ ಕುಲ ಕುಟುಂಬದ ಮನಭಕ್ತಿ ದಂಚು ತೋಲೆ ಆಳುತ್ತ ಮಾನವನಿಚ್ಚದೆ ಏಳುತ್ತ ಮಾಯ ಎಂಕಲ್ ಲೆಕ್ಕ.